ನಮಸ್ಕಾರ ದಾವಣಗೆರೆ, ಇದು ಸರ್ಕಾರಿ ಬಾಲಕರ ಪ್ರೌಢಶಾಲೆ ಮೈದಾನದ ಸ್ಥಿತಿ. ಆಟದ ಮೈದಾನವನ್ನು ಇವರು ಕಮರ್ಷಿಯಲ್ಗೋಸ್ಕರ ಬಳಸ್ಕೊಂಡು ಆಟ ಆಡ್ದಂಗೆ ಮಾಡಿದ್ದಾರೆ. ಕ್ರಿಕೆಟ್ ಪ್ರೇಮಿಗಳು ಆಟದ ಮೈದಾನವನ್ನು ಪಾಲಿಕೆಯವರು ಕಮರ್ಷಿಯಲ್ಗೋಸ್ಕರ ಬಳಸ್ಕೊಂಬಿಟ್ಟು ನೋಡಿ, ಜಾಗ ಇಲ್ಲ, ಮಳೆ ಬಂದಿದೆ, ಸುಮ್ಮನೆ ಕುಂತಿದ್ದಾರೆ ಕ್ರಿಕೆಟ್ ಆಟಗಾರರು. ಈ ಥರ ಆದರೆ ಕ್ರೀಡಾಪಟುಗಳಿಗೆ ಪ್ರೋತ್ಸಾಹ ಎಲ್ಲಿಂದ ಬಂತು? ಪಾಲಿಕೆಯವರು ದಯಮಾಡಿ ಇದನ್ನು ಕಮರ್ಷಿಯಲ್ಗೋಸ್ಕರ ಬಳಸ್ಕೋಬಾರ್ದು ಇದನ್ನು ಆಟದ ಮೈದಾನವನ್ನು. ದಾವಣಗೆರೆಯಲ್ಲಿ ಇದೊಂದೇ ಸರ್ಕಾರಿ ಶಾಲೆ ಮೈದಾನ ಇರೋದು. ಇದನ್ನು ಆಟಗಾರರಿಗೋಸ್ಕರ ಮೀಸಲಿಡಬೇಕು. ಇತ್ತ ಕಡೆ ಪಾಲಿಕೆಯವರು ಗಮನ ಕೊಡಬೇಕು. ಕಮರ್ಷಿಯಲ್ಗೋಸ್ಕರ ಇದನ್ನು ಬಳಸ್ಕೊಂಬಿಟ್ಟು ಯಾವುದೇ ಅಂಗಡಿ ಬರಲಿ, ಪಟಾಕಿ ಅಂಗಡಿ ಬರಲಿ, ಏನೇ ಬರಲಿ, ಇಲ್ಲಿ ಜಾಗ ಬಾಡಿಗೆ ಕೊಡ್ತಾ ಇದ್ದಾರೆ. ಹಾಂ, ಅವರು ಕಮರ್ಷಿಯಲ್ಸ್ಗೆಲ್ಲ ಬಳಸ್ಕೊಂಬಿಟ್ಟು ಆಟಗಾರರಿಗೆ ಅನ್ಯಾಯ ಮಾಡ್ತಿದ್ದಾರೆ. ಯಾಕಂದರೆ ದಾವಣಗೆರೆಯಲ್ಲಿ ಇದು ಒಂದೇ ಇರೋದು ಆಟಗಾರರಿಗೆ ಮೈದಾನ. ಆಟಗಾರರಿಗೋಸ್ಕರ ಪ್ರೋತ್ಸಾಹ ಕೊಡಬೇಕು. ಕ್ರಿಕೆಟ್ ಆಟಗಾರರು ನೀವೆಲ್ಲ ಕಮರ್ಷಿಯಲ್ ಮಳಿಗೆ ಹಾಕಿರೋದ್ರಿಂದ, ಮಳೆ ಬಂದಿರೋದ್ರಿಂದ ನೀವು ಸುಮ್ಮನೆ ಕುತ್ಕೊಂಡಿದ್ದೀರ ಆಟ ಆಡೋಬಿಟ್ಟು. ಕ್ರೀಡಾಪಟುಗಳಿಗೆ ಪ್ರೋತ್ಸಾಹ ಕೊಡಬೇಕಂತ ನಾವು ಕೇಳ್ಕೊಂತೇವೆ. ನಿಮ್ಮ ಅಭಿಪ್ರಾಯ?
ನಮ್ಮ ಅಭಿ ಅಭಿಪ್ರಾಯ ಏನಂದರೆ, ಪ್ರತಿ ವರ್ಷ ಇಲ್ಲಿ ಕೊಡಲ್ಲ ಅಂತ ಹೇಳ್ತಾರೆ ಅವರು ಮುನ್ಸಿಪಾಲ್ಟಿನವರು. ಇಲ್ಲಿ ಆ ಪಟಾಕಿ ಅಂಗಡಿ ಕೊಡಲ್ಲ, ಮತ್ತು ಬೇರೆ ಗೃಹ ಪ್ರವೇಶ ಕೊಡಲ್ಲ ಅಂತ ಹೇಳ್ತಾರೆ. ಹೇಳ್ತಾ ಹೇಳ್ತಾ ಐತಲ್ಲ, ಮತ್ತು ನಾವು ಇಲ್ಲಿ ಆಡಬೇಕಾದ್ರೆ ನಾವು ಎಲ್ಲರೂ ಮನೆಗೆ ಹೋದಾಗೆ ಎಲ್ಲ ಟೆಂಟ್ಗಳು ಬಂದು ಹಾಕ್ಬಿಡ್ತಾರೆ ಬೆಳಗ್ಗೆ. ಹೀಗಾಗಿ ನಮಗೆ ಇಲ್ಲಿ ಆಡೋಕ್ಕೆ ಜಾಗ ಇಲ್ದಂಗೆ ಆಗ್ಬಿಟ್ಟತಿ. ಇವರಿಗೆಲ್ಲ ಬಾಡಿಗೆ ಸಿಗ್ತಾವೆ, ನಮಗೆ ನೋಡಿದ್ರೆ ಆಟ ಇಲ್ದಂಗೆ ಆಗ್ಬಿಟ್ಟತಿ. ಇದೇ ಇರೋದು ಒಂದು ಫೀಲ್ಡ್, ಅದು ಒಂದು ಫೀಲ್ಡ್ ಒಂದು ನಮಗೆ ಒಂದು ಉಳಿಸ್ಕೊಡ್ಬೇಕು ಎಲ್ಲರೂ.
ಉಳಿಸ್ ಉಳಿಸ್ಕೊಟ್ರೆ ಭಾಳ ಚೆನ್ನಾಗ್ತಿತ್ತೆ, ಮುಂದೆ ಆಡ್ಬೋದು. ಇಲ್ಲ ಅಂದ್ರೆ ಮತ್ತೆ ಹಿಂಗೆ ಆಗ್ಬಿಡ್ತೈತೆ, ಮತ್ತೆಲ್ಲ ಗ್ರೌಂಡೆಲ್ಲ ಹಾಳಾಗ್ಬಿಡ್ತೈತೆ. ಮತ್ತು ಮುಂಚೆ ನೋಡಿದರೆ ಬಸ್ ಸ್ಟ್ಯಾಂಡಿಗೆ ಕೊಟ್ಟಿದ್ರು, ಎರಡು ಬಸ್ ಸ್ಟ್ಯಾಂಡಿಗೆ, private bus stand, government bus ಸ್ಟ್ಯಾಂಡಿಗೆ. ಅದೇನೋ ಮಾಡಿ ತೆಗ್ದಿದ್ರು. ಈಗ ನೋಡಿದ್ರೆ ಈಗ ಪಟಾಕಿ ಅಂಗಡಿ ಕೊಟ್ಟರು, ಮತ್ತು ಫಂಕ್ಷನಿಗೆ ಕೊಟ್ಟರು, ಹಿಂಗೆ ಮಾಡಿ ಎಲ್ಲ ಹಾಳು ಮಾಡಿ ಇಟ್ಬಿಡ್ತಾರೆ. ಸ್ವಲ್ಪ ನೋಡಿ ನಮಗೆ ಆಡೋಕ್ಕೆ ಅವಕಾಶ ಮಾಡಿಕೊಡಿ.
ಆಮೇಲೆ ಪಾಲಿಕೆಯವರು ಇದನ್ನು ಕಮರ್ಷಿಯಲ್ಗೋಸ್ಕರ ಬಳಸ್ಕೊಂತ ಇದ್ದಾರೆ. ಇದು ನಿಮ್ಮ ಅಭಿಪ್ರಾಯ?
ಹ್ಞೂ ಸರ್, ಅವ್ರಿಗೆ ಅವ್ರಿಗೆ ಲಾಭ ಇದೆ ಅದ್ರಾಗೆ, ಅವ್ರು ಬಳಸ್ಕೊಂತಿದ್ದಾರೆ. ನಮಗೆ ಅಂದ್ರೆ ಭಾಳ ತೊಂದರೆ ಆಗಿಬಿಟ್ಟೈತೆ.
ಆಮೇಲೆ ಜಾತ್ರೆ ಬರಲಿ, ಯಾವ್ದಾರ ಒಂದು ಅಂಗಡಿ ಬರಲಿ, ಏನಾರ ಬುಕ್ ಸ್ಟಾಲ್ಗಳು ಬರಲಿ, ಇದೊಂದು ಕಣ್ಣಿಗೆ ಕಾಣ್ತಾ ಇದೆ ಪಾಲಿಕೆ ಅವರಿಗೆ.
ಹ್ಞೂ ಸರ್, ಎಲ್ಲ ಅವ್ರಿಗೆ ಅವ್ರದ್ದು ಲಾಭ ನೋಡಕತ್ತಾರೆ ಸರ್. ನಾ ಇದು ಜನಕ್ಕೋಸ್ಕರ ತೊಂದರೆ ಆಗೋದು ಅದು ನೋಡಕತ್ತಿಲ್ಲ ಅವರು.
ಆಮೇಲೆ ಮುಂದೆ ಬರುವ ಕ್ರೀಡಾಪಟುಗಳು, ಸಣ್ಣ ಸಣ್ಣ ಮಕ್ಕಳು, ಇನ್ನು ಫ್ಯೂಚರ್ ದಾವಣಗೆರೆಯಲ್ಲಿ ಈ ಸ್ಪೋರ್ಟ್ಸ್ ಅನ್ನೋದೇ ಕಾಣಂಗಿಲ್ಲ, ಆ ಥರ ಆಗ್ತಾ ಇದೆ. ಈಗ ಕುಸ್ತಿ, ಕಬಡ್ಡಿ ಎಲ್ಲ ಹೋಗ್ಬಿಟ್ಟಿದೆ. ಆಮೇಲೆ ಕ್ರಿಕೆಟ್, ಸ್ವಲ್ಪ ಫುಟ್ಬಾಲ್ ಇದೆ. ಅದನ್ನೇ ಇವರು ಪ್ರೋತ್ಸಾಹ ಕೊಡಿಲ್ಲ ಅಂದರೆ ದಾವಣಗೆರೆಯಲ್ಲಿ ಕ್ರೀಡಾಪಟುಗಳೇ ಇರಲ್ಲ.
ಹೌದು ಸರ್, ನೀವು ಹೇಳಿದ್ದು ಕರೆಕ್ಟೇ. ಆದರೆ ಇನ್ಮೇಲೆ ಅವ್ರು ಕೊಟ್ಟರೆ ಇಲ್ಲಿ ಸ್ಪೋರ್ಟ್ಸ್ ಎಲ್ಲ ಇಷ್ಟ ಸ್ಟಾಪ್ ಆಗಿಬಿಡ್ತದೆ ನೋಡಿರಿ. ಏನು ಜಾಗ ಇಲ್ದಂಗೆ ಆಗ್ಬಿಟ್ಟತಿ. ಇದು ಒಂದು ನಮ್ಗೆ ಉಳಿಸ್ಕೊಡ್ಬೇಕು ಎಲ್ಲರೂ ಹೇಳಿ.
ದಯಮಾಡಿ ಪಾಲಿಕೆಯವರು, ಈಗ ಎಲ್ಲ ಕ್ರೀಡಾಪಟುಗಳು ಹೇಳೋದೇನಪ್ಪ ಅಂದರೆ, ಪಾಲಿಕೆಯವರು ಇದನ್ನು ಕಮರ್ಷಿಯಲ್ಗೆ ಬಳಸ್ಕೊಳ್ಳಾರ್ದೇ ಕ್ರೀಡಾಗೋಸ್ಕರನೇ ಮೀಸಲಿಡಬೇಕು ಇದೊಂದು ಹೈಸ್ಕೂಲ್ ಮೈದಾನ. ಯಾಕಂದರೆ ದಾವಣಗೆರೆಯಲ್ಲಿ ಇರೋದು ಇದೊಂದು ಹೈಸ್ಕೂಲ್ ಮೈದಾನ ಇರೋದು.
ಹೌದೌದು, ಇದೊಂದೇ ಇರೋದು, ಮತ್ತು ಯಾವುದಿಲ್ಲ. ಭಾಳ ದೂರಿಂದ ಬಂದು ಆಡ್ತಿದ್ವಿ, ಇಲ್ಲ ಅಂತೆಲ್ಲ ಎಷ್ಟು ಭಾಳ ವರ್ಷದಿಂದ. ಹಿಂಗೆ ಮಾಡಿ ಇಟ್ಬಿಟ್ರೆ ನಮಗೆ ಆಡೋಕೆ ಭಾಳ ತೊಂದರೆ ಆಗ್ಬಿಡ್ತೈತೆ. ನೀವು ಏನಾರು ಮಾಡಿ ನಮಗೆ ಉಳಿಸ್ಕೊಡ್ಬೇಕು ಇದೊಂದು ಹೈಸ್ಕೂಲ್ ಮೈದಾನ.
ತುಂಬ ಧನ್ಯವಾದಗಳು ಸರ್.
Thank you sir.